Hi friends, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಅಮಾವಾಸ್ಯೆ ಇರೋದ್ರಿಂದ ಸೊ ಪೂಜೆ ಮಾಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಮಕ್ಕಳು ನೋಡ್ತಾ ಇರ್ಬೋದು. ಸೊ ಅವರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಹಾಕಿ ಕೂರಿಸಿ, ಸೊ ನಾನು ಈ ಕಡೆ ಕಿಚನಲ್ಲಿ ಒಂದು ಹೇರ್ ಮಾಸ್ಕ್ ಮಾಡ್ಕೊಡೋಣ ಅಂತ ಬಂದೆ. ಸೊ ನನಗಂತೂ ಈ ನಡುವೆ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ. ನನ್ನ ಮಗನ ಪ್ರೆಗ್ನೆಂಟಲ್ಲಾಗಿರ್ಬೋದು ಅಥವಾ ಬಾಣಂತನದಲ್ಲಾಗಿರ್ಬೋದು, ನನಗೆ ಹೇರ್ ಫಾಲ್ ಆಗೇ ಇರಲಿಲ್ಲ. ಸೊ ಹೇರ್ ಗ್ರೋ ಆಗಿತ್ತು, ಚೆನ್ನಾಗಿ ಬಂದಿತ್ತು ಕೂದಲೆಲ್ಲ. ಸೊ ಇವಾಗಂತೂ ತುಂಬಾ ಹೇರ್ ಫಾಲ್ ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಒಂದು ಹೇರ್ ಮಾಸ್ಕ್ನ ಟ್ರೈ ಮಾಡೋಣ ಅಂತ ಮನೇಲಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು 2-3 ಟೈಮ್ಸ್ ಮಾಡಿದ್ದೀನಿ. ಸೊ ನನಗೆ ಅದರದ್ದು ರಿಸಲ್ಟ್ ಸಿಕ್ಕಿದೆ, ಚೆನ್ನಾಗಿ ನನಗೆ ವರ್ಕ್ ಆಗ್ತಾಯಿದೆ. ಸೊ ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಹೇರ್ ಮಾಸ್ಕ್ಗೆ ಇನ್ನೇನು ಬೇಕಾಗಿಲ್ಲ, ಒಂದು ಎಗ್ಗು ಆ್ಯಂಡ್ ಒಂದು ಬಾಳೆಹಣ್ಣು ಆ್ಯಂಡ್ ನಾವು ಯೂಸ್ ಮಾಡೋಂಥ ಆಯಿಲು, ಕೊಕೊನಟ್ ಆಯಿಲು, ನಾವು ಯಾವ್ದು ಯೂಸ್ ಮಾಡ್ತೀವೋ ಅದನ್ನು ಹಾಕೊಬೋದು. ಸೊ ನಾನಿಲ್ಲಿ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ ಆ್ಯಂಡ್ ಒಂದು ಪಚ್ಚ ಬಾಳೆಹಣ್ಣನ್ನ ತೊಗೊಂಡು ಆ್ಯಂಡ್ ಒಂದು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಮೊಟ್ಟೆನೇ ಯೂಸ್ ಮಾಡಲ್ಲ ಅನ್ನೋರು ಸೊ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಸೊ ನಾನಿಷ್ಟು ಈ 3 ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸೊ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದೆ. ಸೊ ಈ ಒಂದು ಬಟ್ಲನ್ನ ನಾನು ಏನಾದರೂ ಆಯಿಲ್ ಕಾಯಕ್ಕಂತಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದಕ್ಕೇ ಆ ಒಂದು ಹೇರ್ ಮಾಸ್ಕ್ನ ಹಾಕ್ಕೊಂಡೆ. ಸೊ ನೋಡ್ತಾ ಇರ್ಬೋದು ನೀವು, ಯಾವುದೋ ಒಂದು ನೀರನ್ನು ಆ್ಯಡ್ ಮಾಡೋಂಗಿಲ್ಲ. ಸೊ ಜಸ್ಟು ನಾವು ಏನು ಯೂಸ್ ಮಾಡ್ತೀವೋ ಕೊಕೊನಟ್ ಆಯಿಲ್ ಆಗಿರ್ಬೋದು ಅಥವಾ ನೀವು ಯಾವ್ದು ಯೂಸ್ ಮಾಡ್ತೀವೋ ಹೇರ್ ಆಯಿಲು, ಅದನ್ನು ಹಾಕ್ಕೊಂಡು ಸೊ ಒಂದು ಬಾಳೆಹಣ್ಣು ಒಂದು ಎಗ್ನ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳೋದು, ಈ ಥರ ಗ್ರೈಂಡ್ ಮಾಡಿಕೊಂಡು ಸೊ ಅಪ್ಲೈ ಮಾಡಿರೋದು ನೋಡ್ತಾ ಇರ್ಬೋದು. ನಂದಂತೂ ಹೇರು ತುಂಬಾ ತೆಳುವಿದೆ. ಸೊ ನನಗಂತೂ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಅಂದರೆ ನನಗೆ ಥೈರಾಯ್ಡ್ ಇರೋದ್ರಿಂದ ಸ್ವಲ್ಪ ಹೇರ್ ಫಾಲ್ ಆಗೋದು. ಆ್ಯಂಡ್ ಅದನ್ನು ಪ್ರೆಗ್ನೆಂಟಲ್ಲಿ ಮತ್ತು ಬಾಣ್ತನದಲ್ಲೆಲ್ಲ ಕಂಟ್ರೋಲ್ ಆಗಿತ್ತು, ಹೇರ್ ಕೂಡ ಚೆನ್ನಾಗಿ ಗ್ರೋ ಆಗಿತ್ತು. ಸೊ ಇವಾಗಂತೂ ತುಂಬಾ ಹೇರ್ ಫಾಲ್ ಆಗ್ತಿದೆ. ಆಲ್ಮೋಸ್ಟ್ ನನ್ನ ಮಗನಿಗೆ 1 ಇಯರ್ ಮೇಲೆ 9 ಮಂತ್ಸ್ ಕಂಪ್ಲೀಟು. ಸೊ ಇವಾಗಂತೂ ಹೇರ್ ಫಾಲ್ ತುಂಬ ಆಗ್ತಿದೆ. ಸೊ ಏನರಿಂದ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ಹೇರ್ ಮಾಸ್ಕ್ನ ಮನೇಲಿ ಟ್ರೈ ಮಾಡ್ತಾ ಇರ್ತೀನಿ ವಾರಕ್ಕೊಮ್ಮೆ. ಸೊ ಹಾಗಾಗಿ ನಿಮಗೂ ಕೂಡ ಈ ಒಂದು ಹೇರ್ ಮಾಸ್ಕ್ ಹೆಲ್ಪ್ ಆಗ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ನಾನು ಆ ಒಂದು ಹೇರ್ ಮಾಸ್ಕ್ನ ಒಂದೊಂದು ಸ್ವಲ್ಪನೇ ಕೂಡ ನನ್ನ ಹೇರ್ ಏನಿದೆ ಅದನ್ನು ಭಾಗ ಮಾಡ್ಕೊಂಡು ಮಾಡಿಕೊಂಡು ಬುಡಕ್ಕೆ, ಬುಡ ಅಂತ ನಾವೇನು ಹೇಳ್ತೀವಿ ಬುರುಡೆದು, ಸೊ ಅದಕ್ಕೆ ಹಚ್ಚೋದು ಈ ಥರ. ಆ್ಯಂಡ್ ಹೇರ್ಗೆಲ್ಲ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿ, ಸೊ ನಾನು ಲಾಸ್ಟಿಗೆ ಒಂದು ಬಂದ್ ಮಾಡಿಕೊಂಡು ಒಂದು 2 ಅವರ್ಸು ನಾನು ಹಾಗೆ ಬಿಡ್ತೀನಿ. ಸೊ ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಒಂದು ಹೇರ್ ಫಾಲ್ ಏನು ಜಾಸ್ತಿ ನಾವು ಆಗುತ್ತೋ ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು ನಿಜವಾಗ್ಲೂ. ಸೊ ನಾನು ಇನ್ನೂ ಒಂದಷ್ಟು ಹೇರ್ ಹೋಮ್ ರೆಮಿಡಿನ ನಾನು ನಿಮ್ಮ ಜೊತೆ ಮುಂದಕ್ಕೆ ವ್ಲಾಗಲ್ಲಿ ಹಂಚ್ಕೊತೀನಿ. ಸೊ ನಾನು ಯಾವುದು ಯೂಸ್ ಮಾಡ್ತೀನಿ, ಏನು ಅಪ್ಲೈ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ನಾನು ಇಲ್ಲಿ ನೋಡ್ತಾ ಇರ್ಬೋದು, ನಾನು ನನ್ನ ಒಂದು ಹೇರ್ ಮಾಸ್ಕ್ನೆಲ್ಲ ಹೇರ್ಗೆ ಅಪ್ಲೈ ಮಾಡೋದಾದಮೇಲೆ ನನ್ನ ಮಕ್ಕಳಿಗೆ ಸೊ ಹಾಗೆ ಎಣ್ಣೆ ಹಾಕೋಣ ಅಂದ್ಬಿಟ್ಟು ಸೊ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ನಾನು ನನ್ನ ಮಗನಿಗೆ ಒಂದು ದಿವಸ ಹಳ್ಳೆಣ್ಣೆ ಹಾಕಿದ್ರೆ ಒಂದು ದಿವಸ ಕೊಕೊನಟ್ ಆಯಿಲ್ ಈ ಥರ ಹಾಕ್ತೀನಿ. ಆ್ಯಂಡ್ ಅವನಿಗೆ ಸ್ವಲ್ಪ ಎಣ್ಣೆನ ಯಾವತ್ತೇ ಆಗಲಿ ಅಪ್ಲೈ ಮಾಡಬೇಕಂದ್ರೆ ಸ್ವಲ್ಪ ತೋ ಬೆಚ್ಚ ಅಂತೀವಲ್ಲ, ಸೊ ಉಗುರು ಬೆಚ್ಚ ಆ ಥರ ಬೆಚ್ಚಗೆ ಮಾಡಿಕೊಂಡು ಸೊ ಅಪ್ಲೈ ಮಾಡಬೇಕು ಹೇರಿಗೆ, ತುಂಬ ಒಳ್ಳೆಯದು. ಸೊ ಹಾಗಾಗಿ ನನ್ನ ಮಕ್ಳಿಗೆ ನಾನು ಅದೇ ರೀತಿಯೇ ಮಾಡೋದು. ಸೊ ಅವನಿಗೆ ಅಪ್ಲೈ ಮಾಡಿ ಆ್ಯಂಡ್ ನನ್ನ ಮಗಳಿಗೆ ಒಂದು ನೈಟೇ ಹಚ್ಬಿಡ್ತೀನಿ. ಸೊ ನನ್ನ ಮಗಗೆ ಮಾತ್ರ ಇನ್ನೇನು ಅವನಿಗೆ ಸ್ನಾನ ಮಾಡಿಸ್ತೀನಿ ಒಂದು 2 ಅವರ್ಸ್ ಆದಮೇಲೆ, ಅಂದರೆ 2 ಅವರ್ಸ್ ಬಿಟ್ಟು ಅನ್ನೋವಾಗ ಅವನಿಗೆ ಆಯಿಲ್ನ ಅಪ್ಲೈ ಮಾಡ್ತೀನಿ. ಸೊ ಅವನಿಗೂ ಕೂಡ ಆಯಿಲ್ ಅಪ್ಲೈ ಮಾಡಿ ಆ್ಯಂಡ್ ಊಟ ಮಾಡ್ಸೋಣ ಅಂದ್ಬಿಟ್ಟು ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವನಿಗೆ ಹೇಗೆ ಅಂದರೆ ಮನೆಯಲ್ಲೇ ತಿನ್ನಿಸಿದ್ರೆ ಅವನಿಗೆ ಫೋನ್ ಹಾಕ್ಕೊಡ್ಬೇಕು. ಸೊ ಹಾಗಾಗಿ ಫೋನ್ ಸ್ವಲ್ಪ ಕಂಟ್ರೋಲ್ ಮಾಡಿಬಿಡೋಣ, ಫೋನ್ ಅಷ್ಟು ಒಳ್ಳೇದಲ್ಲ ಅಂತ ಅಂದ್ಕೊಂಡು ಸೊ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ ಇವಾಗಂತೂ ಊಟ ಮಾಡ್ಸೋಕೆ ಅವನಿಗೆ. ಸೊ ಟೆರೆಸ್ ಮೇಲೆ ಅಂದರೆ ಆರಾಮಾಗಿ ಆಡಿಕೊಂಡು ನೋಡಿಕೊಂಡು ಪಕ್ಷಿಗಳು ಅದು ಇದು ನೋಡಿಕೊಂಡು ಆರಾಮಾಗಿ ಊಟ ಮಾಡ್ತಾನೆ. ಸೊ ಹಾಗಾಗಿ ಟೆರೆಸ್ ಮೇಲೆ ಬಂದೆ ನಾನು ಅವನಿಗೆ ಊಟ ಮಾಡ್ಸೋಣ ಅಂತ. ಇನ್ನು ಊಟ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ನಾನು ಕೂಡ ಊಟ ಮುಗಿಸ್ಕೊಂಡು, ಸೊ ನನ್ನ ಮಕ್ಳಿಗೆ ಇಬ್ರಿಗೂ ಊಟ ಹಾಕ್ಕೊಟ್ರೆ ನನ್ನ ಮಗಳು ಊಟ ಮಾಡ್ಕೊತಾಳೆ ಆ್ಯಂಡ್ ನನ್ನ ಮಗಂಗೆ ಊಟ ಮಾಡಿಸ್ಕೊಂಡು ನಾನು ಕೂಡ ಊಟ ಮುಗಿಸ್ಕೊಂಡು, ಸೊ amavasya pooje ಅಲ್ವಾ, ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನಾಗಿತ್ತು. ಸೊ ನೆಲ ಒಂದು ಒರೆಸೋದು ಬಾಕಿ ಇತ್ತು. ಸೊ ಹಾಗಾಗಿ ನೆಲ ಕೂಡ ಒರೆಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದೆಲ್ಲ ಮಾಡಿಸೋಷ್ಟೊತ್ತಿಗೆ 2 ಅವರ್ಸ್ ಆಗುತ್ತೆ, 2 ಅವರ್ಸ್ ಮೇಲೆ ಆಗೋಗುತ್ತೆ ನನ್ನ ಮಕ್ಕಳನ್ನ ಹಿಡ್ಕೊಂಡು ನಾನು ಮಾಡೋಷ್ಟರಲ್ಲಿ. ಸೊ ಏನಂದರೆ ನೋಡಿ ಈ ಥರ ಇಬ್ಬರೂ ಸೋಫಾ ಮೇಲೆ ಕೂರಿಸ್ಬಿಟ್ರೆ ಆರಾಮಾಗಿ ಅವರು ಆಡ್ಕೊಂಡು ಕೂತಿರ್ತಾರೆ. ಯಾವಾಗೋ ಒಂದೊಂದ್ಸಲಿ ನನ್ನ ಮಗ ಇಳ್ದು ಬರೋದು ಈ ಥರ ಮಾಡ್ತಾನೆ. ಅದೇ ಹೇಳಿಲ್ವ, ಫೋನ್ ಏನಾರು ಹಾಕ್ಕೊಟ್ಬಿಟ್ರೆ ನೋಡ್ಕೊಂಡು ಕೂತ್ಬಿಟ್ಟಿರ್ತಾನೆ. ಸೊ ನಾನೇ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಅದು ಅಷ್ಟು ಒಳ್ಳೆಯದಲ್ಲ ಅಂತ. ಇನ್ನು ನನ್ನ ಮಕ್ಳಿಗೂ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಇನ್ನು ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದ ತಕ್ಷಣವೇ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಬಿಡ್ತೀನಿ ಮನೆ ಹತ್ರ ಇದ್ದಾಗ. ಸೊ ನಾನು ಇನ್ಯಾವುದೇ ಒಂದು ಫೇಸಿಗೆ ಕ್ರೀಮ್ ಆಗಲಿ ಅದನ್ನು ಅಪ್ಲೈ ಮಾಡಲ್ಲ, ಮಾಯ್ಶ್ಚರೈಸರ್ ಒಂದು ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಂದು ತೀಟೆ.
ಸೊ ಇಬ್ಬರನ್ನು ಕೂರಿಸ್ಕೊಂಡು ಸೊ ನಾನು ಅವತ್ತಿನ ದಿವಸ ಅಂದರೆ ನನ್ನ ಮಕ್ಕಳು ಸ್ಕೂಲ್ಗೆ ಹೋದರೆ ಇವನು ಅಷ್ಟು ಏನೂ ತೀಟೆ ಮಾಡಲ್ಲ, ಅವನ ಪಾಡಿಗೆ ಅವ್ನು ಆಡ್ಕೊಂಡಿರ್ತಾನೆ. ಇಲ್ಲಿ ಹೇಗಾಗ್ಬಿಟ್ಟಿದೆ ಇವಾಗ ಅಂದರೆ ನನ್ನ ಮಗಳು ಏನು ಎತ್ಕೊತಾಳೋ ಸೊ ಅವನಿಗೂ ಅದೇ ಬೇಕು. ಈ ಥರ ಇಬ್ಬರೂ ತೀಟೆ ಆಡೋದು ಕಲಿತಾ ಇದ್ದಾರೆ. ಸೊ ಇನ್ನು ಮುಂದಕ್ಕೆ ಸ್ವಲ್ಪ ಕಷ್ಟನೇ, ನನ್ನ ಮಗ ಬೆಳೀತಾ ಇದ್ದಾನಲ್ಲ, ಸೊ ಹಾಗಾಗಿ ಅವ್ನು ನನ್ನ ಅಕ್ಕಂಗೆ ಏನು ಬೇಕೋ ಏನು ಎತ್ಕೊಂಡಿರ್ತಾಳೋ ಸೊ ಅದೇ ಅವನಿಗೂ ಬೇಕು, ಈ ಥರ ಆಟ ಮಾಡ್ತಾರೆ. ಆ್ಯಂಡ್ ಅವರಿಬ್ಬರನ್ನ ಇಟ್ಕೊಂಡು ನಾನು pooje ಮಾಡೋಷ್ಟರಲ್ಲಿ ಸೊ ನೈಟ್ 8 o'clock ಆಗೋಯಿತು ಅಮಾವಾಸ್ಯೆ ದಿವಸ pooje ಮಾಡೋಕ್ಕೆ. ಇನ್ನು ಎಲ್ಲ ದೇವ್ರ ಮನೆಗೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ದೇವ್ರ ಸಾಮಗ್ರಿಗಳೆಲ್ಲ ಬೆಳ್ಕೊಂಡು ಸೊ pooje ಮಾಡೋಷ್ಟಕ್ಕೆ 8 o'clock ಈ ಥರ ಆಯಿತು. ಆ್ಯಂಡ್ ಅವತ್ತೇ ತುಳಸಿ ಪಾಟಲ್ಲಿ ನಾನು ತುಳಸಿ ಗಿಡ ಹಾಕಿ 1 ಇಯರ್ ಆ್ಯಂಡ್ ಆಲ್ಮೋಸ್ಟ್ ಯುಗಾದಿ ಹಬ್ಬ ಬಂದರೆ 1 ಇಯರ್ ಆಗುತ್ತೆ. ಸೊ ಅದು ಯಾಕೋ ಸ್ವಲ್ಪ ಒಣಗ್ದಂಗೆ ಆ್ಯಂಡ್ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವತ್ತಿನ ದಿವಸನೇ ಮತ್ತೆ ಹೊಸ್ದಾಗಿ ತುಳಸಿ ಗಿಡನೂ ಕೂಡ ಹಾಕಿದೆ. ನೋಡ್ತಾ ಇರ್ಬೋದು ಇಲ್ಲಿ ಟೈಮ್ ಬಂದು 8:20 ಆಗಿದೆ. ಸೊ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದು ಸೊ ಅವರು ಮಕ್ಕಳನ್ನ ಹಿಡ್ಕೊಂಡ್ಮೇಲೆ ನಾನು ಪೂಜೆನ ಮಾಡಿದ್ದು. ಇಲ್ಲಾಂದರೆ ನನ್ನ ಮಗ pooje ಮಾಡೋಕ್ಕೂ ಬಿಡಲ್ಲ, ಈ ಥರ ಮಾಡ್ತಾನೆ. ಸೊ ಇನ್ನು ಅಮಾವಾಸ್ಯೆ ದಿವಸ ಮಕ್ಕಳು ಸ್ವಲ್ಪ ಅವ್ರು ಯಾಕೋ ನನ್ನ ಮಕ್ಳಿಗೆ ಹುಷಾರು ತಪ್ತಾನೆ ಇದ್ದಾರೆ ಆ್ಯಂಡ್ ಅವ್ರಿಗೆ ದೃಷ್ಟಿ ಆದಂಗೆ ಆಗಿದೆ ಅಂದ್ಬಿಟ್ಟು ಸೊ ಅಮಾವಾಸ್ಯೆ ದಿವಸ ಈ ಥರ ರತ್ನದ ನೀರು ಮಾಡಿ ಆಚೆ ಆಚೆ ಚೆಲ್ಲಿದ್ರೆ ಅಷ್ಟು ಇದಾಗಲ್ಲ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಅಮಾವಾಸ್ಯೆ ದಿವಸ ನನ್ನ ಇಬ್ಬರು ಮಕ್ಳಿಗೂ ಕೂಡ ಈ ಥರ ರತ್ನದ ನೀರು ಮಾಡಿ ಆಚೆಗೆ ಚೆಲ್ತಾ ಇದ್ದೀನಿ ಈ ಥರ. ಆ್ಯಂಡ್ ನನ್ನ ಮಗ ಅಂತೂ ಇರ್ತಾನೆ ಇರಲಿಲ್ಲ ಮಾಡೋವಾಗ. ಸುಮ್ಮನೆ ನಿಂಚೋಳೋ ಮಗನೇ ಅಂದ್ರೂ ಅವನಿಗೆ ನೋಡಿ ಅದೊಂದು ಟ್ಯಾಬ್ನ ತೊಗೊಂಬಂದಿದ್ವಿ. ಸೊ ನಾವು ಲಾಸ್ಟ್ ಟೈಮು ಜಾತ್ರೆಗೆ ಹೋಗಿದ್ದೀವಿ ಅಕ್ಕ ಮನೆಗೆ. ಅಲ್ಲಿ ಜಾತ್ರೆಯಲ್ಲಿ ಈ ಒಂದು ರೈಟಿಂಗ್ ಪ್ಯಾಡ್ ಅದು ಟ್ಯಾಬ್ ಥರ ಇರುತ್ತೆ. ಸೊ ಅದನ್ನು ನನ್ನ ಮಗಳಿಗೆ ಕೊಡಿಸ್ದೆ, ಅವಳು ಏನಾದರೂ ಬರ್ಕೊಳಕ್ಕೆ ಯೂಸ್ ಆಗುತ್ತೆ ಅಂತ. ಅದನ್ನು ನನ್ನ ಮಗನಿಗೂ ಕೂಡ ಬೇಕು, ಅವನು ಕೂಡ ಬರಿಬೇಕು. ಈ ಥರ ಹಿಂಸೆ ಮಾಡಿ ನನ್ನ ಮಗಳು ಏನು ಎತ್ಕೊತಾಳೋ ಸೊ ನನ್ನ ಮಗನಿಗೂ ಕೂಡ ಅದೇ ಬೇಕು. ಈ ಥರ ಹಠ ಮಾಡ್ತಾರೆ. ಆ್ಯಂಡ್ ಫೈನಲಿ ನೋಡಿದ್ರಲ್ಲ ಗೈಸ್, ಈ ಒಂದು ವಿಡಿಯೋದಲ್ಲಿ ಒಂದು ಹೇರ್ ಮಾಸ್ಕ್ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, thank you for watching.